ನಂಬರ್ ದಿಪ್ಪಲಿ ಒರ್ಮರ್. हेलो, उसका है वसंत पूजा की एसबी में कितना है? देखिएगा मैडम, पूछेगा।
ಆ ಕಡೆ ಎರಡನೇ ಕೌಂಟರ್ ಕೊಡ್ತಾರಂತ ನೋಡಿ.
हाँ?
ಅಲ್ಲಿ ಎರಡನೇ ಕೌಂಟರ್ ಕೊಡ್ತಾರೆ.
ನಿಮ್ಗೆ DC ಅವರು ಪರ್ಮಿಷನ್ ಕೊಟ್ಟಿದ್ದಾರೆ RTC ತೆಗಿಬೇಡಿ ಅಂತ. ಏನಂತ ಎಣಿಸಿದ್ರಿ? ನಮ್ಮ ರಾಜ್ಯ ಸರ್ಕಾರದ ಹೆಸರು ಕೆಡಿಸಿದ್ರಿ ನೀವು. ಆ? ನೀವು ಎಲ್ಲ ಉಂಟಲ್ಲ ಕಳ್ಳಾಟ ಮಾಡ್ತಾ ಇದ್ದೀರಿ ನೀವು. ಬ್ರೋಕರ್ ಅನ್ನು ಇಟ್ಕೊಂಡು ನೀವು MR ಕಾಪಿಗೆ 500 ರೂಪಾಯಿ, RTCಗೆ 500 ರೂಪಾಯಿ, ಏನಿದು? ಆ? ಆ?
4:30.
ಎಷ್ಟು ಜನ ಬಂದ್ರು ಹೋದ್ರು ಸರ್? ನಿಮ್ದೇನು?
ಒಂದು RTC.
ಆ?
RTC.
ಕೊಡ್ತಾರೆ ಇಲ್ಲಿ?
ಇಲ್ಲ, ಕೊಡೋದಿಲ್ಲ.
ಎಷ್ಟು ದಿನ? 2 ದಿವಸ ಕಾಯ್ತಿದ್ದೀರಿ. ಈಗ ಓಪನ್ ಆಯ್ತು. ಏನ್ ನಮ್ಮ ರಾಜ್ಯ ಸರ್ಕಾರದ ಹೆಸರು ಕೆಡಿಸ್ಲಿಕ್ಕೆ ಮಾಡ್ತಾ ಇರುತ್ತಾ? DC ಅವ್ರ ಹತ್ರ ಕೇಳಿದ್ರೆ ಆರ್ಟ್ ಸೆಂಟರ್ ಓಪನ್ ಉಂಟು ಅಂತ ಹೇಳ್ತಾರೆ, ತಹಸೀಲ್ದಾರ್ ಓಪನ್ ಉಂಟು ಅಂತ ಹೇಳ್ತಾರೆ. ನಾನು ಬೆಳಿಗ್ಗೆಯಿಂದ ಬರ್ತೇನೆ. ನಾನು 500 ರೂಪಾಯಿ ಕೊಟ್ಟು MR copy ತಗೊಂಡೆ.
ರೀತಿಯ ಇತ್ತು.
ಮಾನ್ಯ ಮೀಡಿಯಾದವರೇ, ಸ್ಟಾಪ್ ಎಲ್ಲಿದೆ? RTC ಕೊಟ್ರಿ, ಸ್ಟಾಪ್ ಇಲ್ಲ ಇಲ್ಲಿ. ಡೋರ್ ಓಪನ್ ಮಾಡಿ ಇಟ್ಟಿದ್ದಾರೆ, ಯಾವ ಸ್ಟಾಪ್ ಇಲ್ಲ, ಯಾವುದೇ ಒಂದು ಸ್ಟಾಪ್ ಇಲ್ಲ ಇಲ್ಲಿ. ಯಾವುದೇ ಒಂದು ಸ್ಟಾಪ್ ಇಲ್ಲ ಇಲ್ಲಿ. ನಾನು 2 ಗಂಟೆಯಿಂದ ಕಾಯ್ತಾ ಇದ್ದೇನೆ. 4:30ಗೆ ಓಪನ್ ಮಾಡ್ತಾರೆ. ಯಾವುದೇ ಒಂದು RTC ಕೊಡ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ಉಂಟಾ ಇಲ್ವಾ? ಏನಿಲ್ಲಿ ಯಾರು ಕೇಳುವರಿಲ್ವಾ? ಏನು ಬ್ರೋಕರ್ ಇದ್ದು? ಕಾರ್ಕಳ ತಾಲೂಕು ಆಫೀಸ್ ಅಂದ್ರೆ ಬ್ರೋಕರ್ ಇದ್ದ? ನಾನೊಬ್ಬ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ, ನಾನೊಬ್ಬ ಗ್ರಾಮ ಪಂಚಾಯತ್ ಮೆಂಬರು ಸರ್. ಬೆಳಿಗ್ಗೆಯಿಂದ ಕಾಯ್ತಿದ್ದೇವೆ ಸರ್.
ನಿಧಾನಕ್ಕೆ ಮಾತಾಡಿ, ಆಯ್ತು.
ಆ?
ನಿಮಗೆ ಒಬ್ಬರಿಗೆಲ್ಲ ವಯಸ್ಸಿದೆ, ನಿಧಾನಕ್ಕೆ ಮಾತಾಡಿ.
ನಾನು ಒಬ್ರದಲ್ಲ, ನಾನು ನಿಧಾನವಾಗಿ ಮಾತಾಡ್ತೇನೆ.
ಆಯ್ತು, ನಿಧಾನಕ್ಕೆ ಮಾತಾಡಿ. ಆಯ್ತು, ನಿಧಾನಕ್ಕೆ ಮಾತಾಡಿ.
ಬೆಳಿಗ್ಗೆಯಿಂದ DC ಅವ್ರ ಹತ್ರ ಕೇಳಿದ್ರೆ ಓಪನ್ ಉಂಟು, ನಿಮ್ಮ ಹತ್ರ ಕೇಳಿದ್ರೆ ಓಪನ್ ಉಂಟು ಅಂತ ಹೇಳ್ತೀರಿ.
ಆಯ್ತು, ಈಗ ಆಯ್ತು, ಈಗ ನಿಧಾನಕ್ಕೆ ಮಾತಾಡಿ.
ಹೌದು, ಯಾಕೆ ಕಿರಿಚುವಂಥದ್ದಲ್ಲ.
ಇಲ್ಲಿ ಕಿರ್ಚುವಂಥದ್ದು ಏನಾಗಿಲ್ಲ ನಿಮಗೀಗ. ನಾನು ಡಾಕ್ಟ್ರ್ ಕರೆಸಿ, ನಾವು ಡಾಕ್ಟ್ರ್ ಕ್ಲಾಸ್ DH phone ಮಾಡಿ.
ನಾಳೆ ಓಕೆ ಓಕೆ, ಮಾಡಿ, ನೀವು ಮಾಡಿ, ಏನ್ ಬೇಕಾದ್ರೂ ಮಾಡಿ.
ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ಕೊಂಬೋದು, ಡ್ರಿಂಕ್ ಮಾಡ್ಕೊಂಬಂದಿಲ್ಲ.
ನೀವೆಂತ ಗೊತ್ತಾ, ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೇವೆ ನಾವು, ಏನ್ ಬೇಕಾದ್ರೂ ಮಾಡ್ತೇವೆ.
ಆಯ್ತು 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 ಆಯ್ತು.
ಮಾಡಿ.
ಇವತ್ತು ಕೇಳಿ, ಒಂದು ನಿಮಿಷ ನಿಧಾನಕ್ಕೆ ಮಾತಾಡ್ರಿ.
500 ರೂಪಾಯಿ ಕೊಟ್ಟು ಸರ್.
ನಿಧಾನ ಮಾತಾಡಿ, ನಿಮ್ಗಿಂತ ಜೋರ ಮಾತಾಡಿ ನನಗೂ ಬರುತ್ತೆ.
ಇಲ್ಲಿ ನೀವು
ಕುಡ್ಕೊಂಬಂದು ಹೆಂಗೆ ಮಾತಾಡೋದಲ್ಲ, ಹೆಣ್ಮಕ್ಳಿದಾರೆ ಅಲ್ಲಿ, ಲೇಡೀಸು ಸ್ಟಾಫ್ ಜೊತೆ.
ನಾನು ಲೈಫಲ್ಲಿ ನಾನು ಕುಡಿಲಿಲ್ಲ.
ಏನು ಲೈಫಲ್ಲಿ ನೀವೇನು ಮಾತಾಡ್ತೀರಾ?
ನಿಮ್ಗೆ ಯಾರಿಗೆ ಗೊತ್ತು? ನಾನು 26 ವರ್ಷ ನಾನು ಜನಪ್ರತಿನಿಧಿ, ಆಯ್ತಲ್ಲ?
ರೀ, ನಾವು ಇದೀವಿ, ನಿಮ್ಗಿಂತ ಜೋರಾಗಿ ಕಿರ್ಚಕ್
ಟ್ಯಾಬ್ಲೆಟ್
ಒಂದು ನಿಮಿಷ, ಒಂದು ನಿಮಿಷ.
ಬರುತ್ತೆ.
ನಾನು
ಹೆಂಗೆಂಗ ಮಾತಾಡೋದಲ್ಲ.
ಬಿಪಿದ ಮಾತ್ರೆ.
ಬೆಳಿಗ್ಗೆ ಬಂದಿದ್ದೇನೆ ನೋಡಿ.
ಹಾ, ಟ್ಯಾಬ್ಲೆಟ್ drinks
ಒಂದು MR ಕಾಪಿಗೆ
ಒಂದು ನಿಮಿಷ ತಡ್ರಿ, ಒಂದು ನಿಮಿಷ ತಡ್ರಿ.
ಮಲ್ಪುಜೆರ್
ನಮ್ಮ ಮೇಲೆ ಮಾಡ್ತೀರಿ ನೀವು, ಮಾಡಿ ಸರ್.
ನಿಧಾನಕ್ಕೆ ಮಾತಾಡಿ, ಎಷ್ಟು ಜೋರಾಗಿ ಮಾತಾಡೋದು?
ನೀವು ಏನ್ ಬೇಕಾದ್ರೂ ಮಾಡಿ ಸರ್.
ಕುಡ್ಕೊಂಬಂದು ಹುಚ್ಚರ ಥರ ಮಾತಾಡೋದು ಇಲ್ಲಿ.
ಹುಚ್ಚು ಅಂತ ಮಾತಾಡಬೇಡಿ.
ಕುಡ್ಕೊಂಬಂದಿದ್ರಿಲ್ಲ ನೀವು?
ಯಾರು ಹೇಳಿದ್ದು?
ಈಗ ಆಯ್ತು, ಆಯ್ತು.
ಯಾರು ಹೇಳಿದ್ದು?
ಈಗ ಇವರು ಡಾಕ್ಟರ್ ಚೆಕ್ ಮಾಡ್ತೀನಿ.
ಮಾಡ್ಲಿ, ನಿಮ್ದು ಚೆಕ್ ಮಾಡ್ತೇನೆ.
ಆಯ್ತು ಆಯ್ತು, ಚೆಕ್ ಮಾಡಿ
ಮಾಡಿ, ನಿಮ್ಮನ್ನು ಫಸ್ಟ್ ಚೆಕ್ ಮಾಡ್ಬೇಕು.
ಕೊಡಿ. ಆಯ್ತು, ಮಾಡ್ತೀನಿ.
ಕೇಳಿ ಇವ್ರ ಹತ್ರ, ನಾನು ಏನಂತ ಇವ್ರ ಹತ್ರ ಎಲ್ಲ ಹತ್ರ ಕೇಳಿ.
ನಿಧಾನಕ್ಕೆ ಮಾತಾಡ್ರಿ, ಆಯ್ತು, ಕೇಳಿಸುತ್ತೆ ಎಲ್ಲರಿಗೂ. ಕುಡ್ಕೊಂಬಂದ್ಬಿಟ್ಟು ಹುಚ್ಚರ ಥರ ಮಾತಾಡ್ಕೊಂಡು.
ನೋಡಿ, ಕುಡ್ಕೊಂಡಂತ ಹೇಳ್ಬೇಡಿ ನೀವು.
ಕುಡ್ದಿದ್ರೆ ಇಲ್ಲ ಬನ್ರಿ.
ಸರ್, ಅವರು ಕುಡಿಯಲ್ಲ ಸರ್.
ನಾನು ನಾನು ಯಾರ ಹತ್ರ ಬೇಕಾದ್ರೂ
ಸರ್ ಸರ್, ಅವ್ರಿಗೆ BP ಟ್ಯಾಬ್ಲೆಟ್ ಉಂಟು, ಕುಡಿಯಲ್ಲ ಅವರು.
ಸ್ಮೆಲ್ ನೋಡಿ, ಸ್ಮೆಲ್ ನೋಡಿ, ಸ್ಮೆಲ್ ಸ್ಮೆಲ್ ನೋಡಿ, ಸ್ಮೆಲ್ ನೋಡಿ,
ಕೇಳಿ, ಯಾರ ಹತ್ರ ನೋಡ್ರಿ, ಯಾರ ಹತ್ರ ಬೇಕಾದ್ರೂ ಕೇಳಿ, ನಾನು ಕುಡಿತೇನೆ ಅಂತ ಕೇಳಿ ಕೇಳಿ.
ಸ್ಮೆಲ್ ನೋಡಿ.
ನನಗೆ ಗೊತ್ತಿಲ್ಲ ಬಿಡಿ, ಈ ಸ್ಮೆಲ್ ಬರುದಿಲ್ಲ.
ಹಲೋ ಸರ್, ನಿಮ್ಮ ಒಬ್ರು ಇದು ಕಳಿಸಿ, PSIನ. ಇಲ್ಲೇ ನಮ್ಮ ಆಫೀಸಲ್ಲಿ ಒಬ್ರು ಇದು ಮಾಡ್ತಾ ಇದ್ದಾರೆ. ಅದೇ ಇದು ಆಂಬುಲೆನ್ಸ್ ಕಳಿಸಿ, ಮೆಡಿಕಲ್ ಟೆಸ್ಟ್ ಮಾಡ್ತಾರೆ,
ಆಂಬುಲೆನ್ಸ್ ನನ್ನ ಫಾರ್ಚುನರ್ ಉಂಟು ನನ್ನ ಹತ್ರ.
ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಒಬ್ರು drink ಮಾಡ್ಕೊಂಬಂದು
ಅರೆ, BP tablet
ಆಯ್ತು ಆಯ್ತು ಆಯ್ತು.
ಇಲ್ಲಿ ನಮ್ಮ ಲೇಡೀಸ್ ಸ್ಟಾಫ್ ಜೊತೆ ಹೆಂಗೆ
ಅವು
ನೀವು ಮಾಡಿ ಸರ್, ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ DCಗೆ
ಮಾತಾಡ್ತಾರೆ?
ಆ ಡ್ರಿಂಕ್ಸ್ ಮಲ್ಪಂದ ಅರೆ ನಲ್ಪದ ಆರು ಮಲ್ಲ ಡ್ರಿಂಕ್ಸ್ ಲೈಫ್ ಮಲ್ಪುಜೆರ್.
ಮಾಡ್ತೇನೆ. ನಿಲ್ಲಿ, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ, ನಾನು DCಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇನೆ.
ಮಾಡ್ರಿ, ಆಯ್ತು.
ಮಾಡ್ತೇನೆ ಅಲ್ರಿ.
ತಪ್ಪು ಯಾರು ಮಾಡಿದ್ರು ಅವ್ರು ಇದು ಮಾಡ್ತಾರೆ.
ನಿಲ್ಲಿ ನೋಡುವ, ತಪ್ಪು ಯಾರಂತ ಬೆಳಿಗ್ಗೆಯಿಂದ ನೋಡ್ತಾ ಇದ್ದೇವೆ.
ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ.
ಅದು ಈ ಬೊಟ್ಟು ಬಾತೆ ನಂಗೆ ಏರು ಪನ್ನುಡ ಅದೇ ಬಣ್ಣ ರಗಳೆ ಅಲ್ಪ ಈ ಕಂಡು ಇಲ್ಲಿ ಡಿಸಿಗೆ ಬಂದು ರಗಳೆ.
ಅತ್ತ ಅದ ಪನ್ನಿ ಬನ್ನಿ, ಏರಿಯ ಬನ್ನಿ. ಅದು ಪತ್ತಿ ಬನ್ನಿ, ಏರಿಯ ಬನ್ನಿ.
ಅತಿ ಪಂಡೆ ಯಾರು ಇದನ್ನು ಲೈಫ್ ಡ್ರಿಂಕ್ಸ್ ಮಲ್ದನಾರ ಅರೆ BP.
ಒಂದು ನಿಮಿಷ.